ಎಲ್ಲರಿಗೂ ನಮಸ್ಕಾರ. ಮಂಕುತಿಮ್ಮನ ಕಗ್ಗ ಹೋದ ವರ್ಷ ಒಂದು 43 ವಿಡಿಯೋ ಮಾಡಿಬಿಟ್ಟು ನಾನು ಅಪ್ಲೋಡ್ ಮಾಡಿದ್ದೆ. ಸುಮಾರು ಜನ ಇಷ್ಟಪಟ್ಟಿದ್ದೀರಾ. ಅದಾದಮೇಲೆ ಕಾರಣಾಂತರಗಳಿಂದ ನಿಲ್ಲಿಸ್ಬಿಟ್ಟಿದ್ದೆ. ಆಮೇಲೆ ನನ್ನ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು, ಅಯ್ಯೋ ಮಾಡು, ಯಾಕೆ, ಚೆನ್ನಾಗಿ ಬರ್ತಾಯಿತ್ತು ಅಂತ ಒಂದು ಪ್ರೋತ್ಸಾಹ ಕೊಟ್ಟಿದ್ದಕ್ಕೆ ಪುನಃ ಶುರು ಮಾಡ್ತಾಯಿದ್ದೀನಿ. ಇದು ನನ್ನ ಕನ್ನಡದ ಮೇಲಿನ ಒಂದು ಅಗಾಧ ಪ್ರೇಮಕ್ಕೋಸ್ಕರ ನಾನು ಮಾಡ್ತಾ ಇರೋದು ಹೊರತು ಬೇರೇನು ಅಲ್ಲದೆ ಇರೋದ್ರಿಂದ ನನಗೆ ನಿಮ್ಮ ಲೈಕ್ಸು, ಸಬ್ಸ್ಕ್ರಿಪ್ಷನ್ನು ಬೇಡ. ಬಟ್ ನಿಮ್ಮ ಅನಿಸಿಕೆಗಳು ಖಂಡಿತ ನನ್ನ ಜೊತೆ ಹಂಚಿಕೊಂಡ್ರೆ ನನ್ನಲ್ಲಿರೋ ಲೋಪದೋಷಗಳು ಅಥವಾ ನಾನು ಸರಿ ಹೇಳಲಿಲ್ಲ ಅಂದರೆ ಅದು ನನಗೆ ಅರಿವಾಗಿ ನನ್ನನ್ನು ನಾನು ಒಂದು ಇಂಪ್ರೂವ್ ಮಾಡ್ಕೊಳ್ಳೋಕ್ಕೆ ಒಂದು ನನಗೆ ಅವಕಾಶ ಸಿಗತ್ತೆ. ಆದ್ದರಿಂದ ಇವತ್ತಿನ ಕಗ್ಗ 576ನೇ ಪದ್ಯ. ತನ್ನ ಶಕ್ತಿಯ ನಳೆದು ತನ್ನ ಗುಣಗಳ ಬಗೆದು ಸನ್ನಿವೇಶದ ಸೂಕ್ಷ್ಮವರಿತು ಧೃತಿದಳೆದು ತನ್ನ ಕರ್ತವ್ಯ ಪರಿಧಿಯ ಮೀರದುಜ್ಜುಗಿಸೆ ಪುಣ್ಯಶಾಲಿಯ ಪಾಡು ಮಂಕುತಿಮ್ಮ. ಇಲ್ಲಿ DVG ಅವರು ಒಂದು ಪುಣ್ಯಶಾಲಿಯ ಬದುಕನ್ನು ಬದುಕಕ್ಕೆ ಯಾವ ಥರ ಇರಬೇಕು ನಾವು ಅನ್ನೋದಕ್ಕೆ ಒಂದು ಹೇಳ್ತಾರೆ. ತನ್ನ ಶಕ್ತಿಯ ನಳೆದು ಅಂದರೆ ನಮ್ಮ ಶಕ್ತಿಯನ್ನು, ನಮ್ಮ ಸ್ಟ್ರೆಂತ್ ಏನು ಅನ್ನೋದನ್ನು ನಾವೇ ಕಂಡು ಹಿಡ್ಕೋಬೇಕಂತೆ. ಏನೇ ಕೆಲಸ ಮಾಡಬೇಕಾದ್ರೂ ನಮ್ಮಲ್ಲಿ ಆ ಶಕ್ತಿ ಇದೆಯಾ, ಇದು ನಾವು ಮಾಡ್ಬೋದಾ, ನಮ್ಮಿಂದ ಆಗತ್ತಾ ಅಂತ ನಾವು ಒಂದು ಕ್ವಶನ್ ಮಾಡಿಕೊಂಡು, ಆಮೇಲೆ ತನ್ನ ಗುಣಗಳ ಬಗೆದು ನನ್ನಲ್ಲಿ ಆ ಕಾರ್ಯವನ್ನು ಮಾಡುವ ಒಂದು ಗುಣ ಇದೆಯಾ? ಯಾಕಂದರೆ ನಾವೆಲ್ಲದಕ್ಕೂ ಕೈ ಹಾಕೋಕ್ಕಾಗಲ್ಲ. ಕೆಲವೊಂದು ನಮ್ಮಲ್ಲಿ ಇನ್ಬಿಲ್ಟ್ ಇರುತ್ತೆ, ಕೆಲವೊಂದು ನಾವು ಅದರ ಸ್ಕಿಲ್ನ ಡೆವಲಪ್ ಮಾಡ್ಕೊಂಡಿರ್ತೀವಿ. ಹಾಗಾಗಿ ಪ್ರತಿಯೊಂದು ಕೆಲಸ ಮಾಡೋಕ್ಕೆ ಮುಂಚೆ ನನ್ನಲ್ಲಿ ಆ ಕಾರ್ಯ ಮಾಡೋಕ್ಕೆ ಒಂದು ಶಕ್ತಿ ಇದೆಯಾ ಅಥವಾ ನನ್ನಲ್ಲಿ ಆ ಗುಣಗಳು ಏನೇನು ಬೇಕು ಆ ಕಾರ್ಯ ಮಾಡೋಕ್ಕೆ ಅದು ಇದೆಯಾ ಅನ್ನೋದನ್ನು ನಾವೇ ಅರಿತುಕೊಂಡು ಸನ್ನಿವೇಶದ ಸೂಕ್ಷ್ಮವರಿತು ಅಂದರೆ ಪ್ರತಿಯೊಂದು ಸನ್ನಿವೇಶಕ್ಕೂ ಅದರದೇ ಆದ ಒಂದು ಸೂಕ್ಷ್ಮತೆಗಳು ಇರತ್ತೆ. ಸನ್ನಿವೇಶದ ಸೂಕ್ಷ್ಮತೆ ಅಂದರೆ ಏನು ಅಂದರೆ ನಮಗೆ ಒಂದು ಗೊತ್ತಾಗಬೇಕು, ಓ ಈ ಪರಿಸ್ಥಿತಿಲಿ ನಾನು ಈ ಥರ ಮಾಡಬೇಕು, ಈ ಪರಿಸ್ಥಿತಿ ಇದ್ದರೆ ನಾನು ಈ ಥರ ಒಂದು ಆ್ಯಕ್ಟ್ ಮಾಡಬೇಕಾಗತ್ತೆ. ಯಾಕಂದರೆ ಇವಾಗ ಸೇ ಸಪೋಸ್ ನಾವು ಯಾವುದೋ ಒಂದು ಯಾರೋ ಹೋಗ್ಬಿಟ್ಟಿರ್ತಾರೆ, ಅಲ್ಲಿ ನಾವು ಹೋಗಿರ್ತೀವಿ. ಆಗ ಆ ಸನ್ನಿವೇಶಕ್ಕೆ ತಕ್ಕಂತೆ ನಾವು ಅಲ್ಲಿ ವರ್ತಿಸ್ಬೇಕಾಗತ್ತೆ. ಅಲ್ಲಿ ಹೋಗಿ ಜೋರಾಗಿ ನಗೋದಾಗಲಿ ಅಥವಾ ಜೋರಾಗಿ ಮಾತಾಡೋದಾಗಲಿ, ಆ ದುಃಖದಲ್ಲಿ ಇರೋ ಒಂದು ಪ್ರಸಂಗದಲ್ಲಿ ಆ ಥರ ಮಾಡೋದು ಅದು ಸನ್ನಿವೇಶದ ಸೂಕ್ಷ್ಮತೆ ಗೊತ್ತಿಲ್ಲದೆ ಇರೋರ ಥರ ಆಗೋಗತ್ತೆ. ಸೊ ಪ್ರತಿಯೊಂದು ಸನ್ನಿವೇಶಕ್ಕೂ ಅದರದ್ದೇ ಒಂದು ಸೂಕ್ಷ್ಮತೆಗಳಿರುತ್ತೆ. ಅದನ್ನು ನಾವು ತಿಳ್ಕೊಂಡು ಧೃತಿದಳೆದು, ಧೃತಿದಳೆದು ಅಂದರೆ ಏನು ಇಲ್ಲಿ? ಧೈರ್ಯವಾಗಿ. ಅಂದರೆ ನಮಗೆ ಧೈರ್ಯ ತುಂಬ ಮುಖ್ಯ. ಯಾವುದೇ ಕೆಲಸ ಮಾಡಬೇಕಾದ್ರೂ ನಮ್ಮಲ್ಲಿ ಒಂದು ಧೈರ್ಯ ಇರಬೇಕು. ಹಾಂ ಹೌದು, ನಾನು ಮಾಡಬಲ್ಲೆ ಇದನ್ನು ಅನ್ನೋದು ಒಂದು ಧೈರ್ಯ ಬಂದಾಗ ತನ್ನ ಕರ್ತವ್ಯ ಪರಿಧಿಯ ಮೀರದುಚ್ಚುಗಿಸೆ, ಅಂದರೆ ತನ್ನ ಕರ್ತವ್ಯಗಳ ಎಲ್ಲೆಯನ್ನು ಮೀರದೆ. ಪ್ರತಿಯೊಬ್ಬ ಮನುಷ್ಯನಿಗೂ ಅವನದೇ ಆದ ಒಂದು ಕರ್ತವ್ಯಗಳಿರುತ್ತೆ ಅಲ್ವಾ? ಆ ಕರ್ತವ್ಯಗಳನ್ನು ನಾವು ಯಾವತ್ತೂ ಮೀರಬಾರ್ದು. ಅಂದರೆ ನಾನಿವಾಗ ನನಗೆ ಏನೋ ಸೋಷಲ್ ಸರ್ವಿಸ್ ಮಾಡೋಕ್ಕಿಷ್ಟ, ಆದರೆ ನಾನು ಮನೆಯಲ್ಲಿ ಒಂದು ಗೃಹಿಣಿಯಾಗಿ ಆ ಮನೆ ಕೆಲಸ ಬಿಟ್ಬಿಟ್ಟು ನಾನು ಸೋಷಲ್ ಸರ್ವಿಸ್ ಮಾಡೋಕ್ಕೆ ಹೋಗ್ತೀನಿ ಅಂದರೆ ಅದು ಕರ್ತವ್ಯದ ಎಲ್ಲೇ ನನಗೆ ಗೊತ್ತಿಲ್ಲ ಅನ್ನೋ ಥರ ಆಗತ್ತೆ. ಯಾಕಂದರೆ ಫಸ್ಟ್ ನನ್ನ ಡ್ಯೂಟಿ ನನ್ನ ಮನೆಯಲ್ಲಿ ನಾನು ನನ್ನ ಗಂಡ ಹೆಂಡತಿ ಮಕ್ಕಳಿಗೆ ಊಟ ಗೀಟ ನೋಡಿಕೊಂಡು ಅವರ ಒಂದು ನೆಸೆಸಿಟಿನ ಪೂರೈಸಿದ ಆದಮೇಲೆ ನಾನು ಹೊರಗಡೆ ಹೋಗಿ ಸೇವೆ ಮಾಡಿದ್ರೆ ಅದು ನನ್ನ ಕರ್ತವ್ಯದ ಎಲ್ಲೆಯಲ್ಲಿ ನಾನು ಮಾಡ್ತಾ ಇರೋ ಥರ ಆಗತ್ತೆ. ಸೊ ಆ ಒಂದು ಕರ್ತವ್ಯದ ಪರಿಮಿತಿಗಳನ್ನು ನಾವು ತಿಳ್ಕೊಂಡು ಕೆಲಸ ಮಾಡಿದಾಗ ಪುಣ್ಯಶಾಲಿಯ ಪಾಡು, ಅದೇ ಒಂದು ಪುಣ್ಯಶಾಲಿಯ ಪಾಡು, ಬದುಕಿಗೆ ಒಂದು ಸಾರ್ಥಕತೆ ಸಿಗುವಂಥ ಒಂದು ಪಾಡು ಅವಾಗ ನಮ್ದು ಆಗತ್ತೆ. ಯಾವಾಗಂತೆ ನಮ್ಮ ಶಕ್ತಿಗಳನ್ನು, ನಮ್ಮ ಸ್ಟ್ರೆಂತ್ಗಳನ್ನು ನಾವು ಗುರುತಿಸ್ಕೊಂಡು ನಮ್ಮ ಗುಣಗಳನ್ನು ನಾವು ಎಕ್ಸ್ಟ್ರಾಕ್ಟ್ ಮಾಡ್ಕೋಬೇಕು. ಅದನ್ನು ನಾವೇ ಬಗೆದು ಅಂತ ಹೇಳ್ತೇವೆ. ಅದನ್ನು ಇದು ಮಾಡಿ ತೊಳ್ಕೊಂಡು ಸನ್ನಿವೇಶದ ಸೂಕ್ಷ್ಮತೆಗಳನ್ನು ತಿಳಿದು ಅದರ ಸರಿಯಾಗಿ ನಾವು ಆ್ಯಕ್ಟ್ ಮಾಡಿ ಧೈರ್ಯದಿಂದ, ಕರ್ತವ್ಯ ನಿಷ್ಠೆಯಿಂದ, ಆಮೇಲೆ ಕರ್ತವ್ಯದ ಎಲ್ಲೆಗಳನ್ನು ಅರಿತುಕೊಂಡು ಕೆಲಸ ಮಾಡಿದಾಗ ನಮ್ಮದು ಬದುಕಿಗೆ ಒಂದು ಸಾರ್ಥಕತೆ ಬರುತ್ತೆ ಅಂತ ಈ ಪದ್ಯದಲ್ಲಿ ಎಷ್ಟು ಸುಂದರವಾಗಿ ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಧನ್ಯವಾದಗಳು.